ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ವ್ಯವಸ್ಥೆಯಲ್ಲಿ ಒಟ್ಟು ಕರ್ತವ್ಯ ನಿರ್ವಹಿಸ್ತಿರ್ತಕ್ಕಂಥ ಶಿಕ್ಷಕರು ಮತ್ತು ಸಿಬ್ಬಂದಿಗಳೆಷ್ಟು ಮತ್ತು ಈ ತರದ ಇದನ್ನು ಕೇಳಿದ್ದೆ. ಅದಕ್ಕೆ ಉತ್ತರವನ್ನು ಒದಗಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅಧ್ಯಕ್ಷರೇ, ಸುಮಾರು 51,000 ಜನ ಅತಿಥಿ ಶಿಕ್ಷಕರನ್ನು ಈಗಾಗಲೇ ನೇಮಕಾತಿ ಮಾಡಿಕೊಳ್ಳಲಾಗಿದೆ ಅನ್ನುವಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಧ್ಯಕ್ಷರೇ, ನಾನೊಂದು ಸಚಿವರ ಹತ್ರ ವಿನಂತಿಯನ್ನು ಮಾಡ್ತೇನೆ. ಏನು ಅತಿಥಿ ಶಿಕ್ಷಕರನ್ನು ಇವತ್ತು ರಿಕ್ರೂಟ್ಮೆಂಟ್ ನೀವು ಮಾಡ್ತಾ ಇದ್ದೀರಿ, ಅದು ಒಳ್ಳೆಯ ವಿಷಯ. ಆದರೆ ಏನು ಗವರ್ಮೆಂಟ್ ರಿಕ್ರೂಟ್ಮೆಂಟ್ ಆಗಿರ್ತಕ್ಕಂಥ ಶಿಕ್ಷಕರಿದ್ದಾರೆ, ಅದರಲ್ಲಿ ಹೈಸ್ಕೂಲನ್ನು ಶಿಕ್ಷಕರಿಗೆ ಬೇಸಿಕ್ ಆಗಿ 90,000 ಸ್ಯಾಲ್ರಿ ಬರ್ತದೆ, ಪ್ರೈಮರಿ ಶಿಕ್ಷಕರಿಗೆ ಬೇಸಿಕ್ ಆಗಿ 75,000 ಸ್ಯಾಲ್ರಿ ಬರ್ತದೆ. ಈ ಅತಿಥಿ ಶಿಕ್ಷಕರಿಗೆ ಬರೀ 12,500 ವೇತನವನ್ನು ಕೊಡ್ತಾ ಇರ್ತಕ್ಕಂಥದ್ದು. ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತೇನೆ, ಯಾಕಂದ್ರೆ ಶಿಕ್ಷಣ ವ್ಯವಸ್ಥೆಯಲ್ಲಿ ಶಿಕ್ಷಕರು ಎಲ್ಲರೂ ಸರಿಸಮಾನವಾಗಿ ಹೈಯರ್ ಎಜುಕೇಶನ್ ಮಾಡಿ ಬಂದಿರತಕ್ಕಂಥ ಶಿಕ್ಷಕರು ಇರ್ತಾರೆ, ಅವರ ವೇತನವನ್ನು ಸ್ವಲ್ಪ ಹೆಚ್ಚಿಸಬೇಕೆನ್ನುವಂತ ವಿನಂತಿಯನ್ನು ಮಾಡ್ತೇನೆ. ಅದರ ಜೊತೆಗೆ ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಏನ್ ನಮ್ ಮೇಜರ್ ಆಗಿರ್ತಕ್ಕಂಥ ಒಂದು ಸಮಸ್ಯೆ ಇರ್ತಕ್ಕಂಥದ್ದು, ಸರ್ಕಾರಿ ಶಾಲೆಗಳ ಶಿಕ್ಷಕರಿಗೆ ಬೇರೆ ಪಠ್ಯೇತರವಾಗಿರ್ತಕ್ಕಂಥ ಕೆಲಸ ಕೊಡ್ತಿದ್ದೀರಿ ಅಂತ ಪ್ರಶ್ನೆ ಕೇಳಿದ್ದೆ. ಅದಕ್ಕೆ ಅವರು ಗಣತಿ ಮತ್ತು ಚುನಾವಣಾ ಕಾರ್ಯ ಅಂತ ಕೊಟ್ಟಿದ್ದಾರೆ. ಮತ್ತೆ ಯಾಕಂದ್ರೆ ಹೆಚ್ಚುವರಿಯಾಗಿ NGOಗಳು ಸಹ ಬಂದು ಈ ಕಾರ್ಯಕ್ರಮ ಮಾಡಬೇಕು, ಈ ಕಾರ್ಯಕ್ರಮ ಮಾಡಬೇಕು ಅಂತ ಇನ್ಸಿಸ್ಟ್ ಮಾಡ್ತಾರೆ ಶಿಕ್ಷಕರಿಗೆ. ಅದನ್ನು ಸಹ ಸ್ವಲ್ಪ ವಿನಾಯಿತಿ ಕೊಡ್ತಕ್ಕಂಥ ನಿಟ್ಟಿನಲ್ಲೂ ಒಂದು ಸ್ವಲ್ಪ ಗಮನ ಹರಿಸಬೇಕೆನ್ನುವಂತ ಮಾಹಿತಿ ವಿಚಾರವನ್ನು ಪ್ರಸ್ತಾಪಡಿಸ್ತೇನೆ. ಯಾಕಂದ್ರೆ ಉದಾಹರಣೆಗೆ ನಾವು ಶಿಕ್ಷಣ ಇಲಾಖೆಯ ಮೂಲಕ ಮಕ್ಕಳು ಮೊಬೈಲ್ ಚಟದಿಂದ ದೂರ ಇರಬೇಕನ್ನುವಂತ ಆದೇಶ ಇದೆ.
ಆಯ್ತು.
ಆದ್ರೆ ಒಂದು ಖಾನ್ ಅಕಾಡೆಮಿ ಎನ್ನುವಂತ ಒಂದು ಸಂಸ್ಥೆಗೆ ಮೊಬೈಲ್ ಮೂಲಕನೇ ಅವರು ಪಠ್ಯವನ್ನು ವೀಕ್ಷಣೆ ಮಾಡಬೇಕು, ಮತ್ತೆ ಎಷ್ಟು ಅವರು ವೀಕ್ಷಣೆ ಮಾಡಿದ್ದಾರೆ, ಎಷ್ಟು ಅದನ್ನು ಸ್ಟಡಿ ಮಾಡಿದ್ದಾರೆ ಅಂತ ರಿಪೋರ್ಟ್ ಕೊಡಿ ಅಂತ ಮತ್ತೆ ಶಿಕ್ಷಕರಿಗೆ ನೀವು ಆದೇಶ ಹಾಕಿರುವುದು. ಅದರಿಂದ ಶಿಕ್ಷಕರಿಗೆ ಅದನ್ನು ಫಾಲೋಅಪ್ ಮಾಡ್ಲಿಕ್ಕೂ ಮತ್ತೆ ಮಕ್ಕಳು ಮತ್ತೆ ಪುನಃ ಮೊಬೈಲ್ ಚಟಕ್ಕೆ ಇಳಿಯುವಂತ ವ್ಯವಸ್ಥೆಗಳು ನಿರ್ಮಾಣ ಆಗುವಂಥದ್ದು. ಅದರಿಂದ ನಮ್ಮ ಹೊಟ್ಟೆಗೆ ಏನಾಗಿದೆ ಅಂದ್ರೆ ಕೊಡುವಂಥದ್ದು 5 ರೂಪಾಯಿ, ಪರ್ಚೇಸ್ ಮಾಡ್ಲಿಕ್ಕೆ 7.5 ರೂಪಾಯಿ ಆಗಿದೆ. 1.5 ರೂಪಾಯಿಯನ್ನು ಶಿಕ್ಷಕರು ಮತ್ತು ಶಾಲಾ ಅಭಿವೃದ್ಧಿ ಸಮಿತಿಯವರು ಹಾಕುವಂತ. ಸಚಿವರೇ, ಶಿಕ್ಷಣ ಇಲಾಖೆಯಲ್ಲಿ ಅದರಲ್ಲೂ ಸರ್ಕಾರಿ ಶಿಕ್ಷಣ ವ್ಯವಸ್ಥೆಯಲ್ಲಿ ಅತ್ಯಂತ ಇವತ್ತು ನಮಗೆ ಗುಣಮಟ್ಟದ ಶಿಕ್ಷಣ ಬೇಕು ಎನ್ನುವ ಕಾರಣಕ್ಕೋಸ್ಕರ ನಲಿಕಲಿ ವ್ಯವಸ್ಥೆಯನ್ನು ಕ್ಯಾನ್ಸಲ್ ಮಾಡಬೇಕು ಸನ್ಮಾನ್ಯ ಅಧ್ಯಕ್ಷರೇ.
ಅಲ್ಲ, ಪ್ರಶ್ನೆ ಇದೆ, ಚರ್ಚೆ ಮಾಡಬೇಡಿ. ಪ್ರಶ್ನೆ ಉತ್ತರಕ್ಕೆ ಪ್ರಶ್ನೆಗೆ ನೀವು ಚರ್ಚೆ ಮಾಡ ಬೇಸಿಕ್ ಸರಿ, ಬೇಸಿಕ್ ಅದೇ ಪ್ರಶ್ನೆ ಕೇಳ್ಬೇಕಿತ್ತಲ್ಲ
ಅಲ್ಲ, ಇದು ಬೇಸಿಕ್ ಆಗಿರ್ತಕ್ಕಂಥದ್ದು. ದಯವಿಟ್ಟು ಸಚಿವರು
ಮಂತ್ರಿ ಅವರೇ.
ಮಾನ್ಯ ಅಧ್ಯಕ್ಷರೇ, ಅವ್ರು ಕೇಳಿರ್ತಕ್ಕಂಥದ್ದು ಈಗ ಒಂದೇನಂತ ಹೇಳಿದ್ರೆ, ಈ 2.5 ವರ್ಷದೊಳಗೆ ನಾವು ತಗೊಂಡಾಗ ಸರ್ಕಾರಿ ಶಾಲೆಯಲ್ಲಿ ಗುಣಮಟ್ಟ, ಟೀಚರ್ ಶಾರ್ಟೇಜು, ಇದ್ರ ಮೇಲೆಲ್ಲದೂ ಕೂಡ ಇತ್ತು, ಅನ್ವಯ ಆಗ್ತಾ ಇತ್ತು. ಯಾವಾಗಲೂ ಕೂಡ ನಾವು ಟೀಚರ್ಸ್ನ ಪರ್ಮನೆಂಟ್ ಟೀಚರ್ಸ್ ತಗೊಳ್ಳಿಲ್ಲ ಅಂದ್ರೆ ನಾವು ಗೆಸ್ಟ್ ಟೀಚರ್ಸ್ನ ಅನಿವಾರ್ಯವಾಗಿ ತಗೊಳ್ಬೇಕು. ಯಾಕಂದ್ರೆ ಪೈಲಪ್ ಆಗ್ಬಿಟ್ಟಿದೆ ಇಷ್ಟು ವರ್ಷ. ಈ ಸತಿ ಏನ್ ಮಾಡಿದೆ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಮಾತಾಡಿ ಗೆಸ್ಟ್ ಟೀಚರ್ಸ್ ಅನಿವಾರ್ಯವಾಗಿ ಗೆಸ್ಟ್ ಟೀಚರ್ಸ್ ತಗೊಳ್ಬೇಕು. ನಾವು ಗೆಸ್ಟ್ ಟೀಚರ್ಸ್ ಅಲ್ಲೇ ನಾವು ರನ್ ಮಾಡ್ಬೇಕನ್ನೋದು ನಮ್ಮ ಆಸೆ ಅಲ್ಲ. ಒಂದೇ ಸತಿಗೆ ರಿಕ್ರೂಟ್ಮೆಂಟ್ ಮಾಡೋದಕ್ಕೂ ಕೂಡ ಕಷ್ಟ ಆಗ್ತದೆ.